ನಮಸ್ಕಾರ ವೀಕ್ಷಕರೇ, welcome to BhavyaSuresh Kannada vlog. ನಾನಿವತ್ತು Bande Mahakali ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು. ಈ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಹಾಗಾದರೆ ತಡ ಮಾಡೋದಕ್ಕೆ, ಗವಿಪುರ ಗುಟ್ಟಹಳ್ಳಿ ಪುರಾತನ ಕಾಲದ ಮಾಗಡಿ ಕೆಂಪೇಗೌಡರು ನಿರ್ಮಿಸಿದಂತಹ ಬಂಡೆ ಮಹಾಕಾಳಿ ಅಮ್ಮನವರ ದೇವಸ್ಥಾನ. ನಿಜವಾಗ್ಲೂ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಟಿ ವಿಲಿ ನೋಡ್ತಾ ಇದ್ದೆ, ಫಿಲಮ್ ಇಂಡಸ್ಟ್ರಿಯವರು ಮೂವಿ ರಿಲೀಸ್ಗೆಲ್ಲ ಜಾಸ್ತಿ ಜನ ಇಲ್ಲಿ ಬರ್ತಿರ್ತಾರೆ, ಅವ್ರಿಗೆಲ್ಲ ತುಂಬ ಒಳ್ಳೆಯದಾಗುತ್ತೆ, ಫಸ್ಟ್ ಟೈಮ್ ಮೂವಿ ರಿಲೀಸ್ ಮಾಡಿದಾಗ ಚೆನ್ನಾಗಿ ಓಡುತ್ತೆ ಅಂತ ತೋರಿಸ್ತಿದ್ರು. ಯಾವಾಗಲೂ ಅಂದ್ಕೊತಿದ್ದೆ ನಾವು ಒಂದು ಸಲ ಹೋಗ್ಬೇಕು ಈ ಟೆಂಪಲ್ಗೆ ಅಂತ. ನನಗೆ ಆ ಭಾಗ್ಯ ಇವತ್ತು ಸಿಕ್ತು, ಬಂದೆ. ಎಂಟ್ರೆನ್ಸಲ್ಲೇ ತೊಡೆ ಒಡೆಸೋ ಸಾಮಾನು, ತೊಡೆ ಒಡೆಸಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಮನೆಗೆ. ತೊಡೆ ಒಡೆಸೋದ್ರಿಂದ ಏನೆಲ್ಲ ಅನುಕೂಲ ಆಗುತ್ತೆ ಅನ್ನೋದನ್ನ ನಾನು ಹೇಳ್ತೀನಿ. ಇಲ್ಲಿ ಬೆಲ್ಲದ ಆರತಿ, ನಿಂಬೆಹಣ್ಣು ಆರತಿನೂ ಕೂಡ ಸಿಗುತ್ತೆ. ಬೇಕು ಅಂದರೆ ಮನೆಯಿಂದನೇ ತರ್ಬೋದು. ತೊಡೆನ ಏನು ಕೊಡಿಸ್ತಾರೆ ಅಂತಂದರೆ, ಮನೆಗೆ ಯಾರಾದರೂ ಕೆಟ್ಟ ದೃಷ್ಟಿ ಕಣ್ಣು ಬಿದ್ದಿರುತ್ತೆ, ಬಟ್ ಯಾರ್ದಾದ್ರೂ ಏನಾದರೂ ಮಾಡಿ ಮೂರು ದಾರಿಗೆ ಹಾಕಿರ್ತಾರೆ, ನಮಗೆ ಗೊತ್ತಿರೋದೇ ಇಲ್ಲ, ದಾಟ್ಬಿಟ್ಟು ಹೋಗ್ಬಿಟ್ಟಿರ್ತೀವಿ. ಅದೆಲ್ಲ ನಮಗೆ ತಟ್ಟಬಾರ್ದು, ದೂರ ಆಗಬೇಕು ಅಂದರೆ ಈ ತೊಡೆ ಒಡ್ಸೋದ್ರಿಂದ ಅದೆಲ್ಲ ದೂರ ಆಗುತ್ತೆ. ಮನೆಗೂ ಅಷ್ಟೇ, ಯಾರ್ದಾರು ಕಣ್ಣು ಬಿದ್ದಿದ್ರೆ ನೀವು ಬೆಳೀತಾ ಇರೋದನ್ನ ಸಹಿಸೋಕ್ಕಾಗ್ದೇ ಇರೋರಿಗೆ ಈ ಥರ ಎಲ್ಲ ಮಧ್ಯೆ ಮಧ್ಯ ನಾವು ಅಮಾಸೆ ಹುಣ್ಣಿಮೆಲಿ ತೊಡೆ ಒಡ್ಸೋದ್ರಿಂದ ತುಂಬಾ ಮನೆಗೆ ಒಳ್ಳೆಯದಾಗುತ್ತೆ. ಬೇಕಂದರೆ ಒಂದ್ಸಲಿ ನೀವು ತೊಡೆ ಒಡ್ಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಬಂದಾಗ ಕೆಲವರು ಫಸ್ಟು ತೊಡೆನ ಒಡಿಸ್ಬೇಕು. ತೊಡೆನ ಒಡೆಸೋದಾದಮೇಲೆ ನಾವು ಕಾಲು ತೊಳ್ಕೊಬೇಕು. ಕಾಲು ತೊಳ್ಕೊಂಡ ನಂತರ ಅಮ್ಮನವ್ರ ದೇವ್ರಿಗೆ ದರ್ಶನಕ್ಕೆ ಹೋಗಿ ನಿಂತ್ಕೋಬೇಕು. ಇಲ್ಲಿ ಬಂದು ಮಂಗಳವಾರ, ಶುಕ್ರವಾರ, ಅಮಾಸೆ ಹುಣ್ಣಿಮೆ, ಭಾನುವಾರ ತುಂಬ ಜನ ಇದ್ದೇ ಇರ್ತಾರೆ ಈ ದೇವಸ್ಥಾನದಲ್ಲಿ. ಇಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ಗಂಟನೂ ಇದ್ದೇ ಇರುತ್ತೆ ಈ ದೇವಸ್ಥಾನದಲ್ಲಿ. ಅಮಾಸೆ ಹುಣ್ಣಿಮೆಲಿ ತುಂಬಾ ಜನ ಇರ್ತಾರೆ. ನಾವೀಗ ತೊಡೆ ಒಡ್ಸೋಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ಈಗ ತೊಡೆ ಒಡ್ಸೋದು ಅಂತಂದರೆ ಅಲ್ಲಿ ತೊಡೆ ಒಡೆಯೋ ಸಾಮಾನು ಇರುತ್ತಲ್ಲ, ಮಂತ್ರಿಸ್ಕೊಡ್ತಾರೆ ನೋಡಿಲ್ಲಿ. ತೊಡೆ ಮಂತ್ರಿಸುವ ಸ್ಥಳ ಇಲ್ಲಿ ಅವರು ಮಂತ್ರಿಸ್ಬಿಟ್ಟು ನಮ್ಮ ಕೈಗೆ ಕೊಡ್ತಾರೆ. ಅದನ್ನು ಮಂತ್ರಿಸಿದ ನಂತರ ಅಲ್ಲಿ ಒಳಗಡೆ ಲೈನಲ್ಲಿ ಹೋಗಬೇಕು. ಅಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಅದರೊಳಗಡೆ ಒಂದು ತೆಂಗಿನಕಾಯಿ, ಒಂದು ಮೊಟ್ಟೆ ಮತ್ತು ಬಳೆ ಎಲ್ಲ ಹಾಕಿ ಕೊಟ್ಟಿರ್ತಾರೆ. ಐದು ನಿಂಬೆಹಣ್ಣು ಸೇರಿಸಿ ಕೊಟ್ಟಿರ್ತಾರೆ. ನಾವು ಹೋಗ್ಬೇಕಾದ್ರೇ ಕೈಲಿ ಐದು ನಿಂಬೆಹಣ್ಣು ಇಟ್ಕೋಬೇಕು. ಮಾಮೂಲಿ ಇದ್ದಿದ್ದನ್ನ ಅಲ್ಲಿ ಕೊಡಬೇಕು. ಅವರು ಅದನ್ನು ಹಾಕ್ಬಿಟ್ಟು ನಮ್ಮ ಕೈಲಿ ದಾಟಿಸ್ತಾರೆ. ಎರಡು ಸಲ ದಾಟಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಈ ಗಣೇಶನ ನೋಡ್ತಾ ಇದ್ರೆ ಖುಷಿ ಆಗ್ತಿದೆ. ನಮ್ಮ ಕೈಲಿ ದಾಟಿಸ್ತಾರೆ. ಅದು ದಾಟಿದ ನಂತರ ಐದು ನಿಂಬೆಹಣ್ಣು ಇರ್ತದಲ್ಲ, ಅದನ್ನು ನೀವುಳಿಸ್ತಾರೆ ನಮಗೆ. ನೀವುಳಿಸ್ಬಿಟ್ಟು ಅಲ್ಲಿ ಒಂದು ಕಡೆ ಸೈಡ್ಗೆ ಹಾಕ್ತಾರೆ. ಅದಾದ ನಂತರ ಅಮ್ಮನವ್ರ ದೇವಸ್ಥಾನಕ್ಕೆ ಈಗ ಲೈನಲ್ಲಿ ನಿಂತಿದ್ದೀವಿ ನೋಡಿ. ಈ ಥರ ಲೈನಲ್ಲಿ ನಿಂತ್ಕೋಬೇಕು. ಜನ ಯಾವಾಗಲೂ ಇದ್ದೇ ಇರ್ತಾರೆ. ನೀವೇನಾದರೂ ಬೇಗ ಹೋಗಬೇಕು ಅಂತಂದರೆ ಒಂದು ಹಂಡ್ರೆಡ್ ರುಪೀಸ್ ಕೊಟ್ಟರೆ ಮುಂಚೆನೇ ಬಿಡ್ತಾರೆ. ನಿಮಗೆ ಲೈನಲ್ಲಿ ನಿಂತ್ಕೊಳ್ಳೋ ಟೈಮ್ ಇದ್ದರೆ ಲೈನಲ್ಲಿ ನಿಂತ್ಕೊಂಡು ಮಾಡಿದ್ರೆ ತುಂಬಾ ಒಳ್ಳೆಯದು. ದೇವ್ರು ಮಾಡೋಕ್ಕೆ ಅಂತಲೇ ಮನೆಯಿಂದ ಬಂದಿರ್ತೀವಿ ಅಲ್ವಾ? ಲೈನಲ್ಲಿ ನಿಂತ್ಕೊಳ್ಳೋದ್ರಿಂದ ತಪ್ಪೇನಿಲ್ಲ. ಲೈನಲ್ಲಿ ನಿಂತ್ಕೊಂಡು ತಾಳ್ಮೆಯಿಂದ ಆ ಭಗವಂತನ, ಆ ತಾಯಿನ ದರ್ಶನ ಮಾಡೋದ್ರಿಂದ ಮನಸ್ಸಿಗೆ ತುಂಬಾ ಖುಷಿ ಆಗುತ್ತೆ. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಳಗಡೆ ಒಂದು ಮರ ಇದೆ ನೋಡಿ, ಎಷ್ಟು ಚೆನ್ನಾಗೆ ಹಬ್ಬಿದೆ ಅಂದರೆ ಆ ಮರ ನೋಡೋಕ್ಕೆ ತುಂಬಾ ಖುಷಿ ಆಯ್ತದೆ. ಇಲ್ಲಂತೂ ಯಾವಾಗಲೂ ಜನ ಇರ್ತಾರಂತೆ ಅಂತ ಹೇಳ್ತಾನೆ ಇರ್ತಾರೆ. ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಎರಡು ವರ್ಷದಿಂದ ಬರಬೇಕು ಬರಬೇಕು ಅಂತ. ಆ ಅಮ್ಮನವರೇ ಕರ್ಸ್ಕೋಬೇಕೇನೋ ಅಂದ್ಕೊತೀನಿ. ನಾನು ಇವತ್ತು ಮಂಗಳವಾರ ದಿನ ನಾನು ಹೋಗಿದ್ದು ಈ ದೇವಸ್ಥಾನಕ್ಕೆ. ಕಮ್ಮಿ ಇರ್ತಾರೆ ಜನ ಅಂದ್ಕೊಂಡು ಹೋದೆ, ಆದರೂ ತುಂಬಾ ಜನ ಇದ್ದರು. ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಹೊರಗಡೆ ಆಗಲಿ ಒಳಗಡೆ ಆಗಲಿ ಎಲ್ಲ ಚೆನ್ನಾಗಿದೆ. ಇಲ್ಲಿನ ಪದ್ಧತಿಗಳು ಸಹ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಈ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿ ಮನಸ್ಸಿಗೆ ಖುಷಿ ಆಯಿತು. ಪ್ರಸಾದ ಕೊಡ್ತಾರೆ, ಪ್ರಸಾದ ಕೂಡ ತುಂಬಾ ಚೆನ್ನಾಗಿತ್ತು. ಬೆಲ್ದಾರ್ತಿ ಮಾಡಬೇಕು ಅಂದರೆ ಲೈನಲ್ಲೇ ಹಿಡ್ಕೊಂಡು ಹೋಗಬೇಕು ನೀವು. ಒಳಗಡೆ ಅಮ್ಮನವ್ರ ದೇವಸ್ಥಾನದಲ್ಲಿ ಏನು ಮಾಡ್ತಾರೆ ಅಂದರೆ ತಲೆ ಮೇಲೆ ನೀರು ಹಾಕ್ತಾರೆ ಈ ಅಮ್ಮನ ದೇವಸ್ಥಾನದಲ್ಲಿ. ಅದಂತೂ ತುಂಬಾ ಖುಷಿ ಆಗುತ್ತೆ. ಒಳಗಡೆ ಅಮ್ಮನ ಮುಂದೆ ಹೋಗಿ ನಿಂತ್ಕೊಂಡು ನಮಗೆ ತಲೆ ಮೇಲೆ ನೀರು ಹಾಕ್ಬಿಟ್ಟು ಕಳಿಸ್ತಾರೆ, ಪ್ರಾರ್ಥನೆ ಮಾಡಿಬಿಟ್ಟು. ನಿಜ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಅದಾದ ನಂತರ ನಿಮಗೆ ಪ್ರಸಾದ ಸಿಗುತ್ತೆ. ಇಲ್ಲಿ ಲಡ್ಡು ಪ್ರಸಾದ ಎಲ್ಲ ಕೊಡ್ತಾರೆ. ಮತ್ತು ತಾಯ್ತ ಏನಾದರೂ ತಗೊಳಂಗಿದ್ರೆ ಮನೆಗೆ ಮಕ್ಕಳಿಗೆ ಏನಾದರೂ ಅಂದರೆ ಯಾರ್ದಾರು ಏನಾರು ಆಗಿದ್ದರೆ ತಾಯ್ತ ತೊಗೊಂಡೋಗಿ ಕಟ್ಟಿದ್ರೆ ಮನೆಗೆ ಇನ್ನೂ ಒಳ್ಳೆಯದಾಗುತ್ತೆ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದ್ದಾವೆ ಹೊರಗಡೆ. ಇದು ಅಂದರೆ ಪೂಜೆ ಎಲ್ಲ ಮುಗಿದ ನಂತರ ಹಾಲ್ ಥರ ಐತಲ್ಲ, ಅಲ್ಲಿ ನೋಡಿ ತಿಕ್ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದ್ದಾವೆ. ಈ ಯಾವ ದೇವಸ್ಥಾನಗಳು ಅಂತ ಅಷ್ಟು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಅಷ್ಟು ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರು ಗೊತ್ತಿಲ್ಲ ಬಂದು ನೋಡ್ಬೋದು. ತುಂಬ ಜನ ನೋಡಿರ್ತಾರೆ ಬೆಂಗಳೂರಲ್ಲಿ ಆಲ್ಮೋಸ್ಟು. ನಾನು ನೋಡಿರ್ಲಿಲ್ವಲ್ಲ, ಹಂಗಾಗಿ ನನ್ನಂಥವ್ರು ಇರ್ಬೋದು ಅನ್ನೋಂಗಾಗಿ ಸರ್ ಹೇಳ್ತೀನಿ. ಇಲ್ಲಿ ಒಂದು ಸಾಯಿಬಾಬಾದ ವಿಗ್ರಹ ಇಟ್ಟಿದ್ದಾರೆ ನೋಡಿ, ತುಂಬಾ ಖುಷಿ ಆಯಿತು, ಎಷ್ಟು ಚೆನ್ನಾಗಿದೆ. ಇಲ್ಲಂತೂ ತುಂಬಾ ದೇವ್ರುಗಳಿದಾವೆ ಒಳಗಡೆ, ಚಿಕ್ಕ ಚಿಕ್ಕ ದೇವಸ್ಥಾನಗಳೆಲ್ಲ ಇದ್ದಾವೆ. ಈಗ ಹೊರಗಡೆ ನಾವು ಬರ್ತಾಯಿದ್ದೀವಿ ನೋಡಿ. ಹೊರಗಡೆ ಮೇಯ್ನ್ ಬಾಗಿಲು ಎಷ್ಟು ಚೆನ್ನಾಗಿದೆ ಅಂತಂದರೆ ಹಾಲೆಲ್ಲ ಸೂಪರಾಗಿದೆ ಅಲ್ಲಿ ನೋಡೋದಕ್ಕೆ. ದೇವಸ್ಥಾನ ಫಸ್ಟ್ ಟೈಮ್ ನೋಡಿದ್ದು Bande Mahakali ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಬೇಗ ಬೇಗ ಬನ್ನಿ, ಒಂದು ಸಲ ದೇವಸ್ಥಾನ ದರ್ಶನ ಮಾಡಿ. ಈ ತಾಯಿ ಪವರ್ಫುಲ್ ಅಂದರೆ ಅಷ್ಟು ಪವರ್ಫುಲ್ ಅಂತೆ. ಅಂದರೆ ಯಾರಿಗಾದ್ರೂ ಕೆಟ್ಟ ದೃಷ್ಟಿ ನಿವಾರಣೆ ಆಗಬೇಕು ಅಂದರೆ ಈ ದೇವಸ್ಥಾನಕ್ಕೆ ಬಂದರೆ ಎಲ್ಲ ಒಳ್ಳೆಯದಾಗುತ್ತೆ. ನಿಮ್ಮ ಮನೆಗೆ ಯಾರ ಕಣ್ಣು ಬೀಳಲ್ಲ. ನೀವೇನೇ ಮಾಡಿದ್ರು ನೀವು ಸಕ್ಸಸ್ ಆಗೋದು ಖಂಡಿತ ಗ್ಯಾರಂಟಿ. ಒಂದು ಸಲ ಬಂದು. ನಾವು ಅಲ್ಲಿಂದ ಇವಾಗ ಗಾಳಿ ಆಂಜನೇಯ ದೇವಸ್ಥಾನ ಅಲ್ಲೇ ಪಕ್ಕದಲ್ಲಿತ್ತು, ಸರಿ ಇಲ್ಲಿವರೆಗೂ ಬಂದಿದ್ದೀವಲ್ಲ ಅದನ್ನು ಒಂದು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಬಂದ್ವಿ. ಫುಲ್ಲು ಖಾಲಿ ಇತ್ತು. ಈ ಥರ ದರ್ಶನ ನಾವು ಯಾವತ್ತೂ ಮಾಡಿರಲಿಲ್ಲ. ಅಮಾವಾಸ್ಯೆ ಟೈಮಲ್ಲಿ ಬಂದರೆ ಲೈನಲ್ಲಿ ನಿಂತ್ಕೊಂಡು ಒಳಗಡೆ ದರ್ಶನ ಮಾಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ನೋಡಿ ಒಳಗಡೆ ಹೋಗಿ ಎದುರುಗಡೆ ನಿಂತ್ಕೊಂಡು ಹತ್ತು ನಿಮಿಷ ಪ್ರಾರ್ಥನೆ ಮಾಡಿ ದೇವ್ರು ನೋಡೋದಿದೆಯಲ್ಲ, ತುಂಬಾ ಖುಷಿ ಆಯಿತು. ನೋಡಿ ಎಷ್ಟು ಖಾಲಿ ಇದೆ. ಬೇರೆ ಟೈಮಲ್ಲಿ ಬಂದರೆ ಎಷ್ಟು ಲೈನ್ ಇರುತ್ತೆ ಅಂದರೆ ಆ ಲೈನಲ್ಲಿ ನಿಂತ್ಕೊಂಡು ಪೇಸನ್ಸಿಂದ ಎರಡು ಅವರ್ ಮೂರು ಅವರ್ ನಿಂತ್ಕೋಬೇಕು. ನೋಡಿ ಈ ಥರ ಖಾಲಿ ಇರೋ ದಿವಸ ಹೋದರೆ ಚೆನ್ನಾಗಿ ದರ್ಶನ ಆಯ್ತದೆ ದೇವಸ್ಥಾನದಲ್ಲಿ. ಆಂಜನೇಯನ ದೇವಸ್ಥಾನದಲ್ಲಂತೂ ಯಾರೂ ಇರಲಿಲ್ಲ, ಫ್ರೀಯಾಗಿ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಪೂಜೆ ಮಾಡಿಸ್ಕೊಬಂದ್ವಿ. ತುಂಬಾ ಖುಷಿ ಆಯಿತು ಇದು ನೋಡಿ. ಅದಾದಮೇಲೆ ಇಲ್ಲಿ ನೀವೇನಾದರೂ ಮನೆ ಶನಿವಾರ ಶನಿವಾರ ಇಲ್ಲಿ ನವಗ್ರಹಗೆ ಎಳ್ಳುಬತ್ತಿ ತೊಗೊಂಡು ಹಾಕ್ಬೋದು. ಇಲ್ಲಿ ಪ್ರತಿದಿನ ಇದ್ದೇ ಇರ್ತಾರಂತೆ, ಹಾಕೋರು ಹಾಕ್ತಾರಲ್ಲ, ಹಂಗಾಗಿ ಈ ಪೂಜೆನೂ ದರ್ಶನ ಆಯಿತು, ತುಂಬಾ ಖುಷಿ ಆಯಿತು. ಎರಡು ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್.